ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ವಿಶೇಷವಾದ ವಿಷಯದ ಬಗ್ಗೆ ಚರ್ಚಿಸಲಿದ್ದೇವೆ. ಅದು ಮಾಂಸಾಹಾರ ಮತ್ತು ಮಂತ್ರ ಜಪ. ಸನಾತನ ಧರ್ಮದಲ್ಲಿ ಆಹಾರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯಿದೆ. ಆಹಾರವು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಮಾತ್ರವಲ್ಲದೆ ನಮ್ಮ ಆಧ್ಯಾತ್ಮಿಕ ಪ್ರಗತಿಯ ಮೇಲೂ ಪರಿಣಾಮ ಬೀರುತ್ತದೆ ಎಂದು ನಂಬಲಾಗಿದೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಈ ಪ್ರಶ್ನೆಗೆ ಉತ್ತರ ತಿಳಿಯಿರಿ. ಮಾಂಸಾಹಾರ ಮತ್ತು ಮಂತ್ರ ಜಪದ ಬಗ್ಗೆ ಮಾತನಾಡುವಾಗ ಪ್ರಮುಖ ಪ್ರಶ್ನೆ ಉದ್ಭವಿಸುತ್ತದೆ: ಮಾಂಸ ಸೇವಿಸಿ ಮಂತ್ರ ಜಪಿಸಬಹುದೇ? ಸನಾತನ ಧರ್ಮವು ವೈಯಕ್ತಿಕ ಆಯ್ಕೆ ಮತ್ತು ಜೀವನ ಶೈಲಿಯನ್ನು ಗೌರವಿಸುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಯಾವ ಆಹಾರವು ತಮಗೆ ಸೂಕ್ತ ಎಂಬುದನ್ನು ಪರಿಶೀಲಿಸಬೇಕು. ಹಲವರು ನಮ್ಮ ಆಹಾರ ಪದ್ಧತಿಯು ದೇವರನ್ನು ಪ್ರಾರ್ಥಿಸುವ ಅಥವಾ ಯಾವುದೇ ಮಂತ್ರಗಳನ್ನು ಪಠಿಸುವ ವಿಷಯವಲ್ಲ. ನಮ್ಮ ಮನಸ್ಸು ಮತ್ತು ಆತ್ಮವನ್ನು ಶುದ್ಧವಾಗಿಟ್ಟುಕೊಳ್ಳಿ, ದೇವರು ನಿಮ್ಮೊಳಗೆ ವಾಸಿಸುತ್ತಾನೆ ಎಂಬ ಮಾತುಗಳು ಹೇಳಬಹುದು. ಸನಾತನ ಧರ್ಮದಲ್ಲಿ ಈ ವಿಷಯದ ಬಗ್ಗೆ ವಿಭಿನ್ನ ದೃಷ್ಟಿಕೋನಗಳಿವೆ. ಶಾಕಾಹಾರವನ್ನು ಆಧ್ಯಾತ್ಮಿಕ ಪ್ರಗತಿಗೆ ಅತ್ಯಂತ ಪರಿಣಾಮಕಾರಿ ಎಂದು ಪರಿಗಣಿಸುತ್ತಾರೆ. ಹಿಂಸೆಯಿಂದ ದೂರವಿರುವುದು ಮತ್ತು ಸತ್ವಗುಣವನ್ನು ಬೆಳೆಸಿಕೊಳ್ಳುವುದು ಶಾಕಾಹಾರದ ಮೂಲ ತತ್ವಗಳಾಗಿವೆ. ಶುದ್ಧವಾದ ಆಹಾರವು ಶುದ್ಧವಾದ ಮನಸ್ಸನ್ನು ಕಲ್ಪಿಸುತ್ತದೆ. ಮಾಂಸಾಹಾರವು ರಜೋಗುಣವನ್ನು ಹೆಚ್ಚಿಸಬಹುದು, ಇದು ಮನಸ್ಸನ್ನು ಅಶಾಂತಗೊಳಿಸುತ್ತದೆ. ವೇದಗಳು ಆಹಾರವನ್ನು ದೇಹ ಮತ್ತು ಮನಸ್ಸಿಗೆ ಶಕ್ತಿಯ ಮೂಲವೆಂದು ಗುರುತಿಸುತ್ತವೆ. ಶುದ್ಧ ಮತ್ತು ಸತ್ವಗುಣಯುಕ್ತ ಆಹಾರವನ್ನು ಸೇವಿಸುವುದು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಅತ್ಯಗತ್ಯ ಎಂದು ಒತ್ತಿ ಹೇಳಲಾಗಿದೆ. ಭಗವದ್ಗೀತೆಯಲ್ಲಿ ಭಗವಾನ್ ಕೃಷ್ಣ ಹೇಳುತ್ತಾನೆ, ಸತ್ವಗುಣಯುಕ್ತ ಆಹಾರ ಶುದ್ಧ, ತಾಜಾ ಮತ್ತು ಸುಲಭವಾಗಿ ಜೀರ್ಣವಾಗುವ ಆಹಾರ. ಸತ್ವಗುಣಯುಕ್ತ ಆಹಾರವು ಮನಸ್ಸಿನ ಶುದ್ಧತೆ, ಶಾಂತಿ ಮತ್ತು ಆಧ್ಯಾತ್ಮಿಕ ಪ್ರಗತಿಯನ್ನು ಉತ್ತೇಜಿಸುತ್ತದೆ ಎಂದು ನಂಬಲಾಗಿದೆ. ರಜೋಗುಣಯುಕ್ತ ಆಹಾರ ಖಾರ ಉರಿಯುವ ಆಹಾರ, ಉದಾಹರಣೆಗೆ ಮಾಂಸ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ. ರಜೋಗುಣಯುಕ್ತ ಆಹಾರವು ಅಶಾಂತಿ, ಕೋಪ ಮತ್ತು ಉತ್ಸಾಹವನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ತಮೋಗುಣಯುಕ್ತ ಆಹಾರ. ತಮೋಗುಣಯುಕ್ತ ಆಹಾರವು ನಿಶ್ಶಕ್ತಿ, ಅಜ್ಞಾನ ಮತ್ತು ಮಂದತೆಯನ್ನು ಉಂಟುಮಾಡುತ್ತದೆ ಎಂದು ನಂಬಲಾಗಿದೆ. ಮಾಂಸವನ್ನು ಸಂಸ್ಕರಿಸಲು ದೇಹವು ಹೆಚ್ಚು ಶಕ್ತಿಯನ್ನು ವ್ಯಯಿಸುತ್ತದೆ. ಹಣ್ಣುಗಳನ್ನು ಜೀರ್ಣಿಸಿಕೊಳ್ಳಲು ದೇಹವು ಕನಿಷ್ಠ ಪ್ರಮಾಣದ ಶಕ್ತಿಯನ್ನು ವ್ಯಯಿಸುತ್ತದೆ. ಒಳ್ಳೆಯ ಏಕಾಗ್ರತೆ ಮತ್ತು ಶುದ್ಧ ಮನಸ್ಸನ್ನು ಹೊಂದಲು ಅಂತಹ ರೀತಿಯ ಆಹಾರವನ್ನು ಸೇವಿಸಲು ಶಿಫಾರಸು ಮಾಡಲಾಗಿದೆ. ಮಂತ್ರ ಪಠಣಕ್ಕೆ ಆಳವಾದ ಉಸಿರಾಟ ಬೇಕು. ಹೊಟ್ಟೆ ತುಂಬಿದ ಮೇಲೆ ಏಕಾಗ್ರತೆ ಕಷ್ಟವಾಗುತ್ತದೆ. ಕೊನೆಯದಾಗಿ ಹೇಳುವುದೇನೆಂದರೆ, ಆಹಾರ ಯಾವುದೇ ಇರಲಿ, ಶುದ್ಧವಾದ ಮನಸ್ಸು ಮುಖ್ಯ. ಮಾಂಸಾಹಾರವನ್ನು ರಾಜೋವಿಧವೆಂದು ಪರಿಗಣಿಸಲಾಗುತ್ತದೆ ಮತ್ತು ಸುಲಭವಾಗಿ ಏಕಾಗ್ರತೆಯನ್ನು ತೊಂದರೆಗೊಳಿಸುತ್ತದೆ. ಇದು ಆಧ್ಯಾತ್ಮಿಕವಾಗಿ ಯಾವುದೇ ಋಣಾತ್ಮಕ ಪರಿಣಾಮಗಳನ್ನು ಉಂಟುಮಾಡದಿದ್ದರೂ ಇದು ಏಕಾಗ್ರತೆಯ ಸಮಸ್ಯೆಗಳನ್ನು ಉಂಟುಮಾಡಬಹುದು.
ಯಾವುದೇ ಆಹಾರವಿದ್ದರೂ ನಮ್ಮ ಮನಸ್ಸನ್ನು ಹತೋಟಿಯಲ್ಲಿಡಲು ಖಾಲಿ ಹೊಟ್ಟೆಯು ಅತ್ಯಂತ ಪರಿಣಾಮಕಾರಿಯಾಗಿದೆ. ಗುರುಗಳಾದ ಸ್ವಾಮಿ ವಿವೇಕಾನಂದರು ಹೇಳಿದರು, ಮಾಂಸಾಹಾರಿಗಳು ತಮ್ಮ ಆಹಾರ ಪದ್ಧತಿಯ ಬಗ್ಗೆ ತಪ್ಪಿತಸ್ಥ ಭಾವನೆ ಇಲ್ಲದೆ ಆಧ್ಯಾತ್ಮಿಕ ಅಭ್ಯಾಸವನ್ನು ಮಾಡಬಹುದು. ಶುದ್ಧ ಸತ್ವವು ಹೆಚ್ಚು ಅಭಿವೃದ್ಧಿಗೊಂಡಾಗ ಮೀನು ಮತ್ತು ಮಾಂಸದ ಮೇಲಿನ ಎಲ್ಲಾ ಒಲವು ಕಣ್ಮರೆಯಾಗುತ್ತದೆ. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.